ಗುಡ್ ಈವ್ನಿಂಗ್ ಗುರುಗಳೇ. ಅಬಾಕಸ್ ಟೀಚರ್ ಗೀತಾ ಅಂತ ಈ ಹೆಣ್ಣುಮಗಳು ತಲೆಬುರುಡೆ ಚಿಪ್ಪು ಕಿತ್ತು ಬರುವಂತೆ ಹೊಡೆದಿದ್ದಾರೆ. ತೂ ನಿಮ್ಮ ಜನ್ಮಕ್ಕೆ, ನೀವು ಮನುಷ್ಯರೋ ಅಥವಾ ದನಗಳೋ? ಇಷ್ಟಕ್ಕೂ ಈ ಪರಿ ಕಲ್ಲಿನಲ್ಲಿ ಬುರುಡೆ ಜಜ್ಜೋಗೋ ಹಾಗೆ ಹೊಡಿತಿರೋದಾದರೂ ಯಾಕೆ ಅಂತ, ಏನು ಈ ವಿಡಿಯೋ ಅಸಲಿ ಕಾರಣ ಅಂತ ನಾವು ಒಮ್ಮೆ ನೋಡಿದಾಗ ಅಲ್ಲಿ ಅಸಲಿ ಕಾರಣ ರೀಸನ್ ಏನಂತ ಗೊತ್ತಾಯಿತು. ಇಲ್ಲಿ ಹೀಗೆ ಕಲ್ಲಿನಲ್ಲಿ ಒಬ್ಬನ ಮೇಲೆ ಈ ರೀತಿ ಮೃಗಗಳಂತೆ ಬೀಳ್ತಾ ಇರುವಂಥ ಇವರು ಬೇರೆ ಯಾರೂ ಅಲ್ಲ, ಅಣ್ಣ ತಮ್ಮಂದಿರ ನಡುವೆ ಇರುವಂಥ ಏನು ವ್ಯಾಜ್ಯ, ಅದು ಆಸ್ತಿ ವಿಚಾರಕ್ಕೋಸ್ಕರ ಆಗಿರುವಂಥ ಈ ವ್ಯಾಜ್ಯ. ಈ ವ್ಯಾಜ್ಯದಲ್ಲಿ ಈತನ ಬುರುಡೆಗೆ ಕಲ್ಲಿಂದ ಹೇಗೆ ಜಜ್ಜೋಗುವಂತೆ ಹೊಡಿತಾರೆ ನೋಡಿ. ಒಂದೇ ಏಟಿಗೆ ಆತ ಅಲ್ಲೇ ಕೆಳಗೆ ಹೊರಳ್ತಾನೆ. ಸೊ ಈ ಘಟನೆ ನಡೆದಿರೋದು ಸಿಂಧನೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ. ಮತ್ತೊಂದು ವಿಷಯ ಏನಂದರೆ, ಸಿಂಧನೂರು PSI ಸಾಹೇಬರು ಒಡ್ಸ್ಕೊಂಡವ್ರ ಮೇಲೇ FIR ಮಾಡಿದಾರಂತ. ಅಬ್ಬಾ, ಗ್ರೇಟ್ ಬಿಡಿ ಸಾಹೇಬ್ರೆ ನೀವು. ಈಗಂತ ಆರೋಪ ಮಾಡಿರೋದು ಬೇರೆ ಯಾರೂ ಅಲ್ಲ, ವಕೀಲ್ ಸಾಬ್ ಅಂತ ಖ್ಯಾತಿ ಗಳಿಸಿರುವಂಥ ಜಗದೀಶ್ ಅವರು, ಅಡ್ವೊಕೇಟ್ ಜಗದೀಶ್ ಅವರು ದೂರಿದ್ದಾರೆ. ಈ ಹೆಣ್ಣು ಮಗಳಿಗೆ ಒಟ್ಟಾರೆ ಏನಾದರೂ ಮಾಡ್ಕೊಂಡು ಹಾಳು ಬಿದ್ದೋಗ್ಲಿ, ಈ ಹೆಣ್ಣು ಮಗಳ ತಲೆ ಚಿಪ್ಪು ಕಿತ್ತು ಬರುವಂತೆ ಹೊಡೆದಿದ್ದಾರೆ. ಈ ಹೆಣ್ಣು ಮಗಳಿಗೆ ಕನಿಷ್ಠ ಈ ಆಸ್ತಿ ವಿಚಾರ, ಈ ವ್ಯಾಜ್ಯ ಇದು ಏನಾದರೂ ಮಾಡ್ಕೊಂಡು ಹಾಳು ಬಿದ್ದೋಗ್ಲಿ, ಈ ಹೆಣ್ಣು ಮಗಳು ಹೀಗೆ ಒದೆ ತಿಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವಂಥ ಈ ಹೆಣ್ಣು ಮಗಳಿಗೆ ಕಡೆ ಪಕ್ಷ ನ್ಯಾಯ ಸಿಗುವಂತಾಗಲಿ ಎಂಬುದೇ ನಮ್ಮೆಲ್ಲರ ಕಳಕಳಿ. ನೀವೇನಂತೀರಿ ಗುರುಗಳೇ? ಕಮೆಂಟ್ ಮಾಡಿ. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಗೀತಾ ಅಂತೇಳಿ. ನಾನು ಸಿಂಧನೂರಲ್ಲಿರೋದು. ನಾನು ಅಬ್ಯಾಕಸ್ ತರಗತಿ ಮಕ್ಳಿಗೆ ಅಬ್ಯಾಕಸ್ ಹೇಳ್ಕೊಡ್ತೀನಿ. ಜೊತೆಗೆ ನಾನು ಸಿರಿಧಾನ್ಯದ ಅಂಗಡಿನೂ ಇಟ್ಟಿದ್ದೀನಿ. ನನಗೆ ಈ ಥರ ಹಲ್ಲೆ ಮಾಡಿದ್ದಾರೆ. ಹೆಂಗೆ ಮಾಡಿದ್ದಾರೆ ಅಂತಂದರೆ, ನಮ್ಮ ಮನೆಯವರು ಅಣ್ಣ ತಮ್ಮಂದಿರು ಜಗಳ ಆಸ್ತಿ ಸಂಬಂಧ ನಮ್ಮ ಮನೆಯವ್ರನ್ನ ಹಾಕಿ ಬಡಿತಾಯಿದ್ರು. ನಾ ಆದರೂ ವಿಡಿಯೋ ಮಾಡೀನಿ. ನಮ್ಮ ಮನೆಯವ್ರು ಇನ್ನೇನು ತಲೆ ಹೊಡಿಬೇಕು ಆ ಟೈಮಲ್ಲಿ ನಾನು ಅಲ್ಲಿ ಮೊಬೈಲ್ನ ಬಿಸಾಕಿ ನಮ್ಮ ಮನೆಯವ್ರ ತಲೆ ಹಿಡಿದ್ರೆ ಆ ರಾಘವೇಂದ್ರ ಅನ್ನೋರ ತಲೆ ತಗೊಂಡು ಕಚ್ಚ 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 ತುದ್ರು, ಇಲ್ಲಿ ಕುಟ್ಟಿದ್ರು. ಇಲ್ಲೆಲ್ಲ ಹೆಣ್ಮಕ್ಳಿಗೆ ಎಲ್ಲ ಕಡೆ ಹೆಂಗು ಒದಿಬಾರ್ದು ಜಾಗದಾಗ ಒಂದು ಆ ಶಿವಾನಂದ ನನ್ನ ಬಾಯಿ ಬೆನ್ನಿಗೆ ಸಾಕಾಗತ್ತೆ ನನ್ನ ಬ್ಯಾಸರ ಹೊಡೆದ. ಶೋಭಾನಕ್ಕಿ ನನ್ನ ತಲೆ ಕೈ ಹಿಡಿದು, ಶ್ರೀನಿವಾಸ ನನ್ನ ಕೈ ಕಾಲು ಹಿಡಿದು ಇಚ್ಚು ಬಂದಂಗೆ ಹೊಡೆದ್ರು. ಇಷ್ಟೆಲ್ಲ ಹೊಡೆದ್ರು. ಯಾವ ಜನ ಸಾಮಾರು ಬಂದು ನನ್ನ ಬಿಡಿಸ್ಲಿಲ್ಲ. ನಾನು ಪೊಲೀಸ್ ಸ್ಟೇಷನಿಗೆ ಹೋಗಿ, ಸರ್ ಇಷ್ಟೆಲ್ಲ ತಲೆಗೆ ರಕ್ತ ಬರಾಕತ್ತೈತಿ ನನಗೆ ನೋಡ್ರಿ, ಯಾರು ಕಾಪಾಡ್ತೀನಿ ಅಂದ್ರೆ ಅವರು ಅಡ್ಮಿಟ್ ಆಗಮ್ಮ ಫಸ್ಟ್ ಅಂದರು. ಅಡ್ಮಿಟ್ ಆದ್ರೆ ಅವ್ರು ಆಲ್ರೆಡಿ ಸರ್ ನಿನ್ನೆ ನಿಮಗೊಂದು FIR copy ಕೊಟ್ಟು ಸರ್, FIR ಮಾಡಂದ್ರೆ ಮಾಡಲಿಲ್ಲ, ಮುಂಜಾನೆ ಮಾಡ್ತಂತೇಳಿರಿ. ಅಷ್ಟೊತ್ತಲೇ ನೀವು ನಮಗೆ ನೋಡ್ರಿ ಇಷ್ಟೆಲ್ಲ ಗಾಯ ಮಾಡಿಟ್ಟಾರ, ಇದಕ್ಕೆ ನ್ಯಾಯ ಯಾರು ಕೊಡಿಸ್ಬೇಕು ಸರ್? ಪೊಲೀಸರು ಆ್ಯಕ್ಷನ್ ತಗೋರಿ ಸರ.
ನ್ಯೂಸಿಗೆ ನಾನು ಹೇಳೋದು, ನಮ್ಮೊಬ್ರು ಲಾಯರಿಗೆ ಹಿಂಗೆ ಹೆಂಗೆ ಬೇಕು ಹಿಂಗೆ ರೋಡ್ನಾಗ ಬಿದ್ದು ಉಳ್ಳಾಡ್ಸಿ ಹೊಡೆದಾರ. ನನಗೆ ಬಿಡ್ಸಕ್ಕೆ ಹೋದಾಕಿಗೆ ತಲೆಗೆ ತೂತು ಬಳಂಗೆ ಹೊಡೆದಾರ. ನಮಗೆ ನ್ಯಾಯ ಕೊಡ್ಸಾರ ಯಾರು? ದಯವಿಟ್ಟು ಈ ಒಂದು ಜಗಳಕ್ಕೆ, ಈ ಒಂದು ಆತಿಗೆ ಸರ್ ನೀವೆಲ್ಲರೂ ಆ್ಯಕ್ಷನ್ ತಗೊಳ್ರಿ. ನಮ್ಮ ಹೆಣ್ಮಕ್ಳಿಗೆ ಈ ಥರ ಅಲ್ಲೇ ಆಗ್ತದೆ ಅಂದರೆ ಯಾರು ಕಾಣಿಸಲ್ಲ. ಏನ ಪೊಲೀಸರು ಅದಾರ, ಎಲ್ಲ ಯಾರು ಅದಾರ? ನನಗೆ ನ್ಯಾಯ ಕೊಡಿಸ್ರಿ, ದಯವಿಟ್ಟು ನ್ಯಾಯ ಕೊಡಿಸ್ರಿ. ನನಗೆ ಓದಿ ಬಾರ ಜಾಗದಾಗೆಲ್ಲ ಓದ್ದಾರ್ರಿ, ಬೆನ್ನಿಗೆ ನಡಕ್ಕೆ ಬರ್ಲಾರ್ದಷ್ಟು ನನಗೆ ಒದ್ದಾರ, ಹೊಡೆದಾರ.
ಸರಿ, ಹೊಡೆದ.
ಪ್ಲೀಸ್ ಪ್ಲೀಸ್ ನಮಗೆ ದಯಮಾಡಿ ನ್ಯಾಯ ಕೊಡಿಸ್ರಿ.
ಯಾರು ಹೊಡೆದ್ರು?
ರಾವ್ಲೆ ಸಿನ್ನೂರಾಗ ಬ್ಯಾಂಕ್ ಹೆಣ್ಣು ಹಾಕ್ಳದವ. ನನ್ನೊಂದು ಹೆಣ್ಣಿಗೂ ಸಹ ಹೆಂಗೆ ಬೇಕಂಗ ಹೊಡೆದಾರ. ಶ್ರೀನಿವಾಸ ಹೊಡೆದ, ಒಬ್ಬ ಶೋಭಾ ಅನ್ನಕ್ಕಿ ಲಚ್ಚರದಳ ಹಾಕಿದ. ನನಗ ಒಂದು ಹೆಣ್ಣಿಗೆ ಹಿಡಿದು ಹೊಡೆಸಿದ್ ನನಗ ಹಿಡಿದು. ದೇವ್ರೇ, ನೀನ್ ದೇವ್ರೇ ಇದ್ರೆ ನನಗೆ ನ್ಯಾಯ ಕೊಡಿಸಿ, ದಯವಿಟ್ಟು ನನಗೆ ನ್ಯಾಯ ಕೊಡಿಸಿ.